ಬೂದಿಹಾಳ ಪೀರಾಪುರ ಯೋಜನೆ ಕೊನೆ ಹಂತದ ಎಫ್ಐಸಿ ಕಾಲುವೆ ನಿರ್ಮಾಣ ಮಾಡುವಂತೆ ಆಗ್ರಹಿಸಿ ರೈತರ ಅಹೋರಾತ್ರಿ ಧರಣಿ ಆರಂಭ. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ವ್ಯಾಪ್ತಿಯ ಬೂದಿಹಾಳ ಪೀರಾಪುರ ಏತ ನೀರಾವರಿ ಯೋಜನೆಯ ಕೊನೆ ಹಂತದ ಎಫ್ಐಸಿ ನಿರ್ಮಾಣ ಮಾಡಿ ರೈತರಿಗೆ ನೀರಿನ ಅನುಕೂಲ ಮಾಡಿಕೊಡುವಂತೆ ಆಗ್ರಹಿಸಿ ಈ ಭಾಗದ 38 ಗ್ರಾಮಗಳ ರೈತರು ಕೊಡಗಾನೂರು ಗ್ರಾಮದ ಕ್ರಾಸ್ ಹತ್ತಿರ ಇಂದಿನಿಂದ ಅನಿರ್ದಿಷ್ಟಾವಧಿಯ ಅಹೋರಾತ್ರಿ ಧರಣಿಯನ್ನು ಆರಂಭಿಸಿದರು. ಧರಣಿ ನಿರತರನ್ನ ಉದ್ದೇಶಿಸಿ ಮಾತನಾಡಿದ ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ, ರೈತ ಮುಖಂಡರಾದಂತಹ ಪ್ರಭು ಗೌಡ್ ಬಿರಾದರ್, ಸುರೇಶ್ ಕುಮಾರ್ ಪೀರಾಪುರ್ ಹಾಗೂ ಸಾಹೇಬ್ ಗೌಡ್ ಯಾಳಗಿ ಅವರು ಬೂದಿಹಾಳ ಪೀರಾಪುರ ಯೋಜನೆ 90%ರಷ್ಟು ಮುಕ್ತಾಯವಾಗಿದ್ದು, ಇನ್ನು ಕೇವಲ 10%ರಷ್ಟು ಉಳಿದಿದೆ. ಇದಕ್ಕೆ ಕೇವಲ 170 ಕೋಟಿ ಅನುದಾನದ ಅಗತ್ಯವಿದೆ. ಹೊಲಗಾವಲು ಕಾಲುವೆ ನಿರ್ಮಾಣ ಮಾಡಿಕೊಟ್ಟರೆ ಈ ಭಾಗದ ರೈತರಿಗೆ ದೊಡ್ಡ ಅನುಕೂಲವಾಗುತ್ತದೆ. ನಮ್ಮ ಈ ನ್ಯಾಯಯುತವಾದ ಬೇಡಿಕೆ ಈಡೇರಿಸದೆ ಹೋದಲ್ಲಿ ನಾವು ಇನ್ನಷ್ಟು ಉಗ್ರವಾಗಿ ಹೋರಾಟ ನಡೆಸುತ್ತೇವೆ ಎಂದರು. ರೈತರ ಈ ಧರಣಿಗೆ ನಾಡಿನ ಖ್ಯಾತ ನೇತ್ರ ತಜ್ಞ, ಸಮಾಜ ಸೇವಕ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಹಾಗೂ ಅಂಬೇಡ್ಕರ್ ಸೇನೆ ತಾಳಿಕೋಟಿ ತಾಲೂಕು ಘಟಕದ ಪದಾಧಿಕಾರಿಗಳು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು. ಧರಣಿಯಲ್ಲಿ ರೈತ ಸಂಘದ ತಾಲೂಕಾಧ್ಯಕ್ಷ ಬಾಲಪ್ಪ ಗೌಡ ಲಿಂಗದಳ್ಳಿ, ಮಲ್ಲನಗೌಡ ಪೊಲೀಸ್ ಪಾಟೀಲ್, ಅಶೋಕ ಅಸ್ಕಿ, ಶಂಕರ್ಗೌಡ ದೇಸಾಯಿ, ಪ್ರಭುಗೌಡ್ ಬಿರಾದರ್, ರಾಯನಗೌಡ ನಿರಲಗಿ, ಆನಂದಗೌಡ್ ಪಾಟೀಲ್, ಮಲ್ಲನಗೌಡ ಬಿರಾದರ್, ರಾಜುಗೌಡ್ ಇಬ್ರಾಹಿಂಪುರ್, ಶಿವಪುತ್ರ ಚೌಧರಿ, ಗುರುರಾಜ ಪಡಶೆಟ್ಟಿ, ಬಸ್ಸು ಮಾದರ್, ಗೋಪಾಲ್ ಕಟ್ಟಿಮನೆ, ರಾಮನಗೌಡ ಹಾದಿಮನೆ, ಸಂಕನಗೌಡ ಕೋಳೂರು ಹಾಗೂ ಶ್ರೀನಿವಾಸ್ ಗೊಟಗುನಕ್ಕಿ ಇದ್ದರು. ಕಾನೂನು ಸುವ್ಯವಸ್ಥೆ ಕೆಡದಂತೆ ನೋಡಿಕೊಳ್ಳಲು ಸಿಪಿಐ ಮೊಹಮ್ಮದ್ ಫಸುವುದ್ದೀನ್ ಅವರ ನೇತೃತ್ವದಲ್ಲಿ ಪಿಎಸ್ಐ ಆರ್ಎಸ್ ಬಂಗಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದರು. Kishore Kulkarni, Samruddha Karnataka news, Talikote.
ಈ ಕೇವಲ 10% ಕಾಮಗಾರಿ ಅಂತಂದ್ರೆ FIC ಮಾಡಬೇಕು ಹೊರಗಾಲುವೆ, ಅದಕ್ಕೆ 170 ಕೋಟಿ ರೂಪಾಯಿ ಸರ್ಕಾರ ಬಿಡುಗಡೆ ಮಾಡಬೇಕಾಗಿದೆ. ಈ ಸುಮಾರು ತಾಳಿಕೋಟೆ ಮತ್ತು ಮುದ್ದೇಬಿಹಾಳ ತಾಲೂಕಿನ 38 ಹಳ್ಳಿಗಳಿಗೆ ನೀರಾವರಿಯಿಂದ ವಂಚಿತರಾಗಿದ್ದಾರೆ. ಜಾನುವಾರು ಕುಡಿಯೋಕೆ ನೀರಿಲ್ಲ, ಜನತೆಗೆ ನೀರಿಲ್ಲ. ಆ ಕಾರಣಕ್ಕಾಗಿ ಈ ಭಾಗದ ಎಲ್ಲ ರೈತರು ಕೊಡಗಾನೂರು ಕ್ರಾಸ್ ಬಳಿ ಇವತ್ತಿನಿಂದ ಅಂದರೆ ಶನಿವಾರದಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆಲ್ಲ ರೈತಪರ ಸಂಘಟನೆಗಳು ಕೂಡ ಇದಕ್ಕೆ ಬೆಂಬಲ ನಿಂತದಾವು. ಕೂಡಲೇ ಏನು ಕಾಮಗಾರಿಗೆ ತಗಲ್ತಕ್ಕಂಥ 170 ಕೋಟಿ ರೂಪಾಯಿ ಇದೇ ಸರ್ಕಾರ ಮನಸ್ಸು ಮಾಡೋದೇ ದೊಡ್ಡದಲ್ಲ. ಇವತ್ತು ಪ್ರಾರಂಭ ಮಾಡಿರ್ತಕ್ಕಂಥ ಹೋರಾಟ ದಿನೇ ದಿನೇ ಇದು ಈ ಹೋರಾಟದ ಕಿಚ್ಚು ಹೆಚ್ಚಾಗ್ತದೆ. ಸರ್ಕಾರದ ನಿರ್ಲಕ್ಷ್ಯ ಮಾಡಬಾರ್ದು. ಏನೋ ಇವತ್ತು ಕುತ್ಕೊಂಡು ನಾಳೆ ಹೋಗ್ತಾರೆ ನಾಳೆ ಹೋಗ್ತಾರೆ ತಿಕ್ಕೊಂಡು ಹೇಳಿ ಸೊ ನಿರ್ಲಕ್ಷ್ಯ ಭಾವನೆ ತರೆದಿದ್ದೆ ಆದರೆ ಮುಂದೆ ಬಹಳ ಒಂದು ಗಂಭೀರ ಸ್ವರೂಪದ ಹೋರಾಟವನ್ನು ನಾವು ಕೈ ತಗೋಬೇಕಾಗ್ತದೆ. ಇವತ್ತು ಕೂಡ ಸಾಕಷ್ಟು ರೈತರು ಬಂದಿದ್ದಾರೆ. ನಾಳಿನ ದಿವಸ ಇನ್ನೂ ಇದಕ್ಕಿಂತ ಹೆಚ್ಚು ರೈತರು ಬರ್ತಾ ಇದ್ದಾರೆ. ಶೀಘ್ರದಲ್ಲಿ ಈಗ ಜಲಸಂಪನ್ಮೂಲ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು 170 ಕೋಟಿ ರೂಪಾಯಿ ದೊಡ್ಡ ಕೆಲಸ ಅಲ್ಲ, ಇನ್ನು 10% ಬಾಕಿ ಕಾಮಗಾರಿ ಉಳಿದದ. ಆ ಕಾರಣಕ್ಕಾಗಿ ಇವತ್ತು ಸರ್ಕಾರಕ್ಕೆ ನಾವು ಒತ್ತಡ ಮಾಡೋ ಸಲುವಾಗಿನೇ ಇವತ್ತ ಅಡವ್ಯಾಗ ಕೂತ್ಕೊಂಡಿದ್ದಾರೆ ರೈತರು. ರೈತ ಇವತ್ತ ಕೃಷಿಯನ್ನ ಬಿಟ್ಟು ಇವತ್ತು ಹೋರಾಟ ಕೂಡ್ತಾರಪ್ಪ ಅಂತಂದ್ರೆ ಇದು ಆಡಳಿತ ಮಾಡ್ತಕ್ಕಂಥವ್ರು ತಲೆ ತಗ್ಗಿಸುವಂತ ವಿಚಾರ ಅದ. ಯಾವಾಗಲೂ ರೈತರನ್ನ ಹೋರಾಟ ಇಳಿಸುವಂತ ಕೆಲಸ ಆಗಬಾರದು. ಯಾವಾಗ ರೈತ ಇವತ್ತು ಬೀದಿ ಬರ್ತಾನಂದ್ರೆ ತಕ್ಷಣ ಸ್ಪಂದನ ಮಾಡಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಈ ಕ್ಷೇತ್ರದ ಶಾಸಕರಿರ್ಬೋದು, ಈ ನಮ್ಮ ಕ್ಷೇತ್ರದಲ್ಲಿ ಈ ರೀತಿ ಹೋರಾಟ ನಡೀತದಂದ್ರೆ ತಕ್ಷಣವಾಗಿ ಬಂದು ಸ್ಪಂದಿಸಿ ಮುಖ್ಯಮಂತ್ರಿಗಳು ಕೂತ್ಕೊಂಡು ಮತ್ತು ಜಲಸಂಪನ್ಮೂಲ ಸಚಿವ ಕೂತ್ಕೊಂಡು ಇದಕ್ಕೆ ಏನು ತಗಲ್ತಕ್ಕಂಥ ವೆಚ್ಚ ಕೂಡಲೇ ಬಿಡುಗಡೆ ಮಾಡ್ಬೇಕಂತ ತಿಳ್ಕೊಂಡು ಒತ್ತಾಯ ಮಾಡಿ ಅದನ್ನ ಹಣವನ್ನು ತರಿಸುವಂತ ಕೆಲಸ ಮಾಡಬೇಕು. ಇಲ್ಲೇ ಇದ್ರೆ ಇದು ಯಾವ ಕಾರಣಕ್ಕೂ ಈ ಹೋರಾಟ ಹಿಂತಕೊಳ್ಳಂಗಿಲ್ಲ. ಮುಂದಿಟ್ಟು ಹೆಜ್ಜೆನ ಇವತ್ತು ಪ್ರಾಣ ಹೋದ್ರೂ ಕೂಡ ನಾವು ಬಿಡೋದಿಲ್ಲ. ಒಟ್ಟಿನ 10% ಕಾಮಗಾರಿ FIC ಅನ್ನೋದ ಮಾಡೇ ಮಾಡಬೇಕು, ಮಾಡುತ್ತಾ ನಾವು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಅರವಿಂದ್ ಸರ್,
ಏತ್ ನೀರಾವರಿಯ FIC ಹೊಲಗಾವಲೆ ಹೋರಾಟದ ನಿಮಿತ್ತವಾಗಿ ಇವತ್ತು ನಾವು ಪ್ರಾರಂಭ ಮಾಡಿದ್ವಿ. ಇದು ಯಾವುದೇ ಕಾರಣಕ್ಕೆ ಯಾರದೇ ಪ್ರೆಷರ್ ಬಂದರೂ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ನೀರಾವರಿ ಮಂತ್ರಿಗಳು ಮತ್ತು ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಸನ್ಮಾನ್ಯ MB Patil ಅವರು ನಾವೆಲ್ಲಿ ಕೂತ್ಕೊಂಡಿವಿ ಇಲ್ಲೇ ಬಂದೇ ಮನವಿ ತಗೋಬೇಕು ಇದನ್ನ. ಅವ್ರು ಅಲ್ಲೇ ಕೂತ್ಕೊಂಡು ನಾಳೆ CM ಬರ್ತಾರ ಇಂಡಿಗೆ ಬರ್ರಿ ಅಂತಂದ್ರೆ ನಾವ್ಯಾರು ಹೋಗುವಂಥ ಪ್ರಯತ್ನ ಮಾಡೋದಿಲ್ಲ. ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವ ಪ್ರಶ್ನೆನೇ ಇಲ್ಲ. ಈಗೇನಾಗಿದೆ, ಅಥಣಿ ಕ್ಷೇತ್ರದೊಳಗೆ ಪ್ರತಿ 30 ಎಕರೆಗೆ ಏನು ಔಟ್ಲೆಟ್ ಬಾಕ್ಸ್ ಕೂಡ್ಸ್ಯಾರ, ಒಂದು ಎಕರೆ 30 ಎಕರೆಗೆ ಒಂದು ಕೂಡ್ಸದ. ನಮ್ಮಲ್ಲಿ ಕೂಡ್ತಿದ್ದು ಇಡೀ ಪ್ರಾಜೆಕ್ಟಿಗೆ 1060, 1060ರೊಳಗೆ 288 ಔಟ್ಲೆಟ್ ಬಾಕ್ಸ್ ರಾಂಗ್ ಡಿಸಿಷನ್ ತೊಗೊಂಡು ಕೂಡ್ಸಿದಾರೆ. ಅದು ಯಾಕೆ ಕೂಡ್ಸಿದಾರ? ಅದು ಇಂಜಿನಿಯರ್ಗಳು, ಈಗ ಸಂಬಂಧಪಟ್ಟ ಇಂಜಿನಿಯರ್ಗಳು ಕೂಡ ನಾವು ಮಾತಾಡಿದ್ದೀವಿ, ಈ ಪರಿಸ್ಥಿತಿ ಅದು ಸರ ಅಂತೇಳಿ. ಈಗ ಇದಕ್ಕೆ ಇನ್ನೂ 500 ಹೆಚ್ಚುವರಿಯನ್ನು ಮಾಡಿ ಅವ್ರು ಕೊಡಬೇಕು. ಇದು ಏನು FICದು ಬಜೆಟ್ ಏನದಲ್ಲ 145ರಿಂದ 175 ಕೋಟಿ ಆಗ್ತದೆ. ಇದು ಕೃಷ್ಣ ಇದ್ರೊಳಗೆ ಇಟ್ಟಿಲ್ಲ ಅಂದ್ರೂ ಕೂಡ ಅದು ಯಾವ ಏನ್ರಿ ದೊಡ್ಡ ವಿಷಯ ಅಲ್ಲ. ಸರ್ಕಾರಕ್ಕೆ ಮನಸ್ಸು ಮಾಡಿದ್ರೆ ಯಾವುದೋ ಒಂದು ಸ್ಕೀಮ್ನಾಗ ಒಂದು ತಿಂಗಳು ಬಿಡ್ರಪ್ಪ, ನಮ್ಮ ಬಿಜಾಪುರ ಜಿಲ್ಲಾಕ್ಕೆ ಬಿಡ್ರಿ, 2000 ಹಾಕೋದು ಮೊದಲು ನಮ್ಮ FIC ಕೊಡ್ರಿ, ಅಕ್ಕಿ ಕಟ್ ಮಾಡ್ರಿ. ನಮ್ಗೆ ಅಕ್ಕಿ ನಾವೇನು ಭಿಕಾರಿಗಳಲ್ಲ, ಅಕ್ಕಿ ಕೊಡೋದು ಯಾವ ಸರ್ಕಾರಕ್ಕೂ ಯಾರೂ ಹೇಳಿಲ್ಲ. ಇವತ್ತು ಕೊಡದೇ ಇದ್ರು ಕೂಡ ನಮ್ಮ ರೈತರು ಯಾರು ಹೋಗಿ ಅವ್ರಿಗೆ ಕೈ ಚಾಚು ಪ್ರಶ್ನೆನೇ ಇಲ್ಲ. ಯಾವುದೇ ಕಾರಣಕ್ಕೆ ಯಾವ MLA ಇರಲಿ MP ಬರಲಿ ಪ್ರೆಷರ್ ಹಾಕಿದ್ರೆ ನಾವು ಯಾರು ಹೇಳುವಂಥ ವ್ಯವಸ್ಥೆ ಒಳಗೆ ನಾವಿಲ್ಲ.
ಸರ್, 38 ಹಳ್ಳಿಗಳಿಗೆ ಇದು ಮಾಡಿ ಏನದ ಮಾಡಿರುವಂಥ ಈ ಹೋರಾಟದಲ್ಲಿ ರೈತರ ಸಂಖ್ಯೆ ಬಹಳ ಕಡಿಮೆ ಅಂತ ಅನಿಸ್ತಾ ಇದೆ. ಪ್ರಥಮ ದಿನವಾಗಿರೋದ್ರಿಂದ ಕಡಿಮೆ ಅಂತ ಅನಿಸ್ತದೋ, ಯಾಕೋ ಒಂದು ಇಚ್ಛಾಶಕ್ತಿಯ ಕೊರತೆ ಅಂತ ಅನಿಸ್ತದೆ?
ಇಲ್ಲ ಸರ್, ಸ್ವಲ್ಪ ಪ್ರಚಾರದ್ದು ನಾವು ಒಪ್ಕೋಬೇಕಾಗ್ತದೆ. ನಮ್ಮ ವಾಹನ ಚಾಲುವಾಗಿದ್ದು ನಿನ್ನೆ ಚಾಲು ಮಾಡಿದ್ವಿ. ಇವತ್ತು ನಮ್ಮ ಕಲಕೇರಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯೊಳಗೆ ಏನು ಬರ್ತಕ್ಕಂಥ ಹಳ್ಳಿಗಳಿಗೆ ಇವತ್ತು ವಾಹನ ಹೋಗ್ಯದ. ಇದಕ್ಕಿಂತ ಹೆಚ್ಚಿನ ಮಟ್ಟಿಗೆ, ಯಾಕಂದ್ರೆ ಒಂದೇ ದಿನ ಆಗೋದಿಲ್ಲ ರೀ. ಈಗ ಒಂದು ಪ್ರಸಾದ ಇಟ್ಟೇವಂತಂದ್ರೆ ಅದು ಒಂದು ದಿವ್ಸಕ್ಕೆ ನಾವು 10 kg ಹೋಗ್ತದೆ, ಮಾರನೇ ದಿವಸ 20 kg ಹೋಗ್ತದೆ. ಹಂಗೆ ಹೆಂಗೆ ಇಲ್ಲಿ ಏನು ನಡೀತದೆ ಕಾರ್ಯಕ್ರಮ, ಎಲ್ಲ ಪ್ರತಿಯೊಬ್ಬರು ರೈತರು ಬೆಂಬಲ ಕೊಡ್ತಾರೆ. ಯಾವುದೇ ಇದ್ರೊಳಗೆ ಏನು ಹೇಳಿದ್ರಲ್ಲ ಕುಲಕರ್ಣಿ ಅವರು, BJP Congress JDS ಏನಿಲ್ಲ, ಯಾವ ಪಕ್ಷದವನೇ ಇಲ್ಲ. ಅವ ರೈತ ಹೋರಾಟಕ್ಕೆ ಬಂದು ಮಾತಾಡಕ್ಕೆ ಮುಕ್ತವಾಗಿ ಅವಕಾಶ ಅದ, ಯಾವುದು ತಲೆ ಕೆಡಿಸ್ಕೊಳಂಗಿಲ್ಲ.
ಇದು ಇಲೆಕ್ಷನ್ ಅಲ್ಲ, ಅದು ರೈತರ ನೀರಿಗೆ ಹೋರಾಟ.
Okay sir, okay.